ಜನರ ಮಾಧ್ಯಮದ ಆಗಿರ್ತಕ್ಕಂಥ ಎಲ್ಲ ರೈತ ಬಂಧುಗಳಿಗೆ ಸ್ವಾಗತ ಹೊರತ ಇಲ್ಲಿಸಲು ಸಾಕೊಂದು ಕೂಡ ನಾವು ಮೇ ಇಪ್ಪತ್ತೆರಡರಂದು ಆಗಿನ ಕೊರನೆಯಿಂದ ಜಿಲ್ಲೆಯ ಲಾಲ್ ಬಹದೂರ್ ಅಡಿಗಮನ ಅಡಿಗಮ ಸಮಾರಂಭ ಆಗಿದ್ದರು ಕೃಷ್ಣ ನದಿ ಮುಂದೆ ಆಣೆಕಟ್ಟು ನಿರ್ಮಾಣ ಆಯಿತು ಆವಾಗ ನಮ್ಮ ಅವಳಿ ಜಿಲ್ಲೆಯಲ್ಲಿ ಆ ಸಂದರ್ಭದಲ್ಲಿ ವಿಜಯಪುರ ಬ್ರಾಮಪುರ ಜಿಲ್ಲೆಯಲ್ಲಿ ಜಿಲ್ಲೆ ಅವಾಗೇನೇಳ

ಸರ್ಕಾರ ಕೊಟ್ಟಿರ್ತಕ್ಕಂತಹ ಬಿಳಿಗಾಸನ್ನು ತೆಗೆದುಕೊಂಡು ಸಹ ಪೈಸಾ ಉಳಿಯಿಂದ ಮಾತ್ರ ಬೇರೆ ರಾಜ್ಯಗಳಿಗೆ ಗುಳಿ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ರೈತರ ಆಶಾಭಾವ ಇಟ್ಕೊಂಡಿದ್ರು ನಮ್ಮ ಇಡೀ ಜಿಲ್ಲೆಯಲ್ಲಿ ನೀರಾವರಿ ಆಗ್ತದೆ ನಮ್ಮ ಜಿಲ್ಲೆಗಳಿಗೆ ನೀರು ಬರ್ತವು ನಮ್ಗೆ ಬದುಕಾಗ್ತದೆ ನಾವು ಸಾಲದ ಸಾಲದಿಂದ ಮುಕ್ತರ ಆಗ್ತೀವಿ ದೊಡ್ಡ ಒಂದು ಆಶಾಭಾವನೆ ಕೊಡ್ತಕ್ಕಂಥ ರೈತರಿಗೆ ಸರ್ಕಾರ ಕಣ್ಣೀರು ಹಚ್ಚುವಂತೆ ಕೆಲಸ ಮಾಡುತ್ತೆ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಕೂಡ ನೀರಾವರಿ ವಿಷಯದಲ್ಲಿ ಹಂತಗಳನ್ನು ಮಾಡಿಲ್ಲ ಸ್ಕೀಮ್ಗಳನ್ನು ಮಾಡಿಲ್ಲ ನಮ್ಮ ಕರ್ನಾಟಕ ಸರ್ಕಾರ ಸ್ಕೀಮ್ಗಳನ್ನು ಯಾಕೆ ಮಾಡ್ತು ನಮ್ಗೆ ಅರ್ಥ ಆಗಿದೆ ಏ ಸ್ಕೀಮ್ ಅಂತ ಮಾಡಿದ್ರು ಒಂದು ಉದ್ದೇಶ ಕೊಟ್ಟು ನ್ಯಾಯಮೂರ್ತಿ ಆರ್ ಎಸ್ ಬಚಾವತ್ ಒಂದನೇ ನ್ಯಾಯಾಲಯ ತೀರ್ಪಿನ ಪ್ರಕಾರ ಎಪ್ಪತ್ತೇಳು ಟಿ ಎಂ ಸಿ ನೀರನ್ನು ಬಳಕೆ ಟಿ ಎಂ ಸಿ ಮತ್ತೆ ನಾಲ್ಕು ಟಿ ಎಂ ಸಿ ನೀರು ಆಂಧ್ರ ಪ್ರದೇಶಕ್ಕೆ ಕೊಡು ಕುರಿಗೂ ಉದ್ದೇಶಕ್ಕೆ ನಾವು ಉಳಿದಂತಕ್ಕಂಥ ಒಂದೂರ ಇಪ್ಪತ್ತ ಎಪ್ಪತ್ತ್ಮೂರು ಟಿ ಎಂ ಸಿ ಇದೆ ಅದು ಒಂದೂರ ಎಪ್ಪತ್ಮೂರು ಟಿ ಎಂ ಸಿ ನೀರಲ್ಲಿ ಕೂಡ ಸರಿಯಾಗಿ ಬಳಕೆ ಮಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ ಮತ್ತೆ ಈ ಬಿ ಸಿ ಬಗ್ಗೆ ಹೇಳ್ತಾರ ಈಗ ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟ ಹುಳಿ ಜಿಲ್ಲೆಗೆ ಸಮಗ್ರ ನೀರಾವರಿ ಮಾಡಬೇಕಂತಂದ್ರೆ ಈಗ ಹಂತಗಳನ್ನ ಬಿ ಸಿ ಮೇಲೆ ಬರ್ತದೆ ಹೇಳ ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೇನೆ ಮೊದಲು ನೀವು ಹೇಳಿದ್ರಿ ನೀವೇ ಪಡಿಸುವಾಗ ಈ ಸಂತ ಹಂತಗಳ ಮತ್ತು ಸ್ಕೀಮ್ ಯಾಕೆ ಸರ್ಕಾರ ಈಗ ಹಂತ ಬಿ ಬಳಕ ಸ್ಕೀಮ್ ಎರಡ ಸ್ಕೀಮ್ ಮಾಡಬೇಕಾದ್ರೆ ಇನ್ನು

ಕೊಡಬೇಕಾದ್ರೆ ಸರ್ಕಾರಕ್ಕೆ ನಮಗೆ ಅಸಾಧ್ಯದ ಮಾತು ಆ ಹಣ ಕೋರಿಗೂ ಕೂಡ ಈ ಯೋಜನೆ ಮೂಲ ಹಂತದ ಯೋಜನೆ ಅನುಷ್ಠಾನಕ್ಕೆ ತರುವುದು ಬಹಳ ಕಷ್ಟ ಅಂತಕ್ಕಂಥ ಮತ್ತೊಂದು ಹೇಳಿದ್ರು ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ಲಕ್ಷ ಕೋಟಿ ಅಂತ ದೊಡ್ಡ ಕೆಲಸ ಅಲ್ಲ ಇವರು ಎರಡು ಲಕ್ಷ ಕೋಟಿ ಅಂತ ಹೇಳ್ತಾರೆ ಎರಡು ಲಕ್ಷ ಕೋಟಿ ಅಂತ ಅಂದಾಜು ಮಾಡಿದ್ರೆ ಯಾರು ಎಸ್ಟಿಮೇಟ್ ಯಾರ್ ಮಾಡಿದ್ರೆ ಇದೇ ಒಂದು ಐದಾರು ವರ್ಷದಿಂದ ಲೆಕ್ಕ ಹಾಕಿದ್ರ ಎಪ್ಪತ್ತೈದು ಸಾವಿರ ಕೋಟಿ ಇತ್ತು ಅವಾಗ ಇದೇ ಜಲಸಂಪಮ ಸಚಿವರು ಹೇಳಿದ್ರು ಇತ್ತೀಚಿನ ದಿನಗಳಲ್ಲಿ ಬಹಳ ದಿವಸ ಅಲ್ಲ ಇದೇ ಇದರ ಬಗ್ಗೆ ಲೆಕ್ಕ ಹಾಕಿದ ಒಂದು ಲಕ್ಷ ಕೋಟಿ ಅಂತ ಹೇಳಿ ಅಂದಾಜ್ ಬಗ್ಗೆ ಎಲ್ಲರೂ ಮಾತನಾಡಿದ್ರು ಈ ಸದ ಮತ್ತೆ ಪ್ರಸ್ತುತ ಜಲಸಂಪನ್ಮ ಸಚಿವರು ಎರಡು ಲಕ್ಷ ಕೋಟಿ ಬೇಕಲ್ಲ ಇವರು ಯಾರು ಲೆಕ್ಕ ಮಾಡಿದ್ರು ಇವರು ಲೆಕ್ಕ ಮಾಡ್ತಾರೆ

ಇವತ್ತು ನೀರಾವರಿ ಜನಸಾಮತ ಬಳಿಸ್ಲಿಕ್ಕೆ ಇವತ್ತು ತಮ್ಮ ಭೂಮಿಯೇ ತ್ಯಾಗ ಮಾಡೋಂಥವರಿಗೆ ಕೊಡಬೇಕೂ ದುಡ್ಡು ಭೂಮಿ ಫಲ ಫಲವತ್ತಾಗಿರ್ತಕ್ಕಂಥ ಭೂಮಿಯಲ್ಲಿ ಇವತ್ತು ಅವ್ರು ಕಳ್ಕೊಂಡಿದ್ದಾರೆ ಮನುಷ್ಯರಿಗೆ ದುಡ್ಡು ಉಳಿಯೋಂಗಿಲ್ಲ ಭೂಮಿ ಶಾಶ್ವತ ಆಗಿದ್ರೆ ಇವತ್ತು ಅನ್ನ ಕಳ್ಕೊಳ್ಳಿಕ್ಕೆ ಸಾಧ್ಯ ಇತ್ತು ಇದ್ದ ಭೂಮಿಯನ್ನೇ ಕಸ್ಕೊಂಡು ಏನೋ ಸುಳ್ಳು ಹಿಡಿಯೋದು రేద లైతరు బదికేసల ఇదు సాలనే తోందరేత సర్కారు రక ఎలుల అనేక పద పదాలు ఎరుతేవే ముఖ్యవాని లైతరు వేకాయి ఇదు నీరు కొడ్డి గడె కొడ్డి వీసా కొంద్ర బడంత కలిగ వైతనిక దల కొడ్డిస్ కొండ్ ఏను గాడ తోనేత సర్కారు తోతరు నను కూడా తం సార్థకు కోసకరా అధిక ఈ రాజ్య ఆర్థిక పరిస్థితి

ಇವಾಗ ಸುಪ್ರೀಂ ಕೋರ್ಟ್ ಹೋದ್ರು ಮಹಾರಾಷ್ಟ್ರ ಸರ್ಕಾರ ಅವಾಗ ನನ್ನ ಮತ್ತೆ ಗೇಟ್ ಅನ್ನ ಕಟ್ ಮಾಡಿದ್ರು ಮತ್ತೆ ನಮ್ಮ ರಾಜ್ಯ ಸರ್ಕಾರ ಬೆಂಗಳೂರಿಗೆ ಹೋದಾಗ ಐನೂರ 对吧？ ಜಿಲ್ಲೆಯಲ್ಲಿ ಅವರ ತ್ಯಾಗ ಮಾಡಿಲ್ಲ ಈಗ ಆರ ಜಿಲ್ಲೆಗೆ ಅವರು ಚೌಕಿಲ್ಲ ಯಾರು ಒಂದು ಅಂಗೆಯಷ್ಟು ಜಮೀನು ಕಳ್ಕೊಂಡಿಲ್ಲ ಅವರು ಅನ್ನೋ ಈ ನಮ್ಮೆಲ್ಲ ತ್ಯಾಗ ಮಾಡಿಕೊಂಡು ಎಲ್ಲಾ ಮಾಡಿ ಯಾರಿಗೂ ಬೇಕಿಸಿದೆ ಎರಡು ಅವಶ್ಯಕತೆ ನಾವು Редактор ಬೆಳೆ ನೋಡಿ ಎಲ್ಲ ರೈತರು ಬೇಸತ್ತಿಲ್ಲ ನವಳಿ ಜಿಲ್ಲೆಯಲ್ಲಿ ಮುಂದಿನ ದಿನ ದಿನಮಾನಗಳು ಬಹಳ ಕಷ್ಟ ಬರ್ತವೆ ಈ ವಿಷಯದಲ್ಲಿ ಹಳ್ಳಿಗಳಿಗೆ ಹೋಗಿ ಮತ ಕೇಳೋದು ಬಹಳ ತೊಂದರೆ ಆಗ್ತದೆ ಯಾಕಂದ್ರೆ ಪ್ರತಿ ಜಿಲ್ಲೆಯಲ್ಲಿ ರೈತ ಪ್ರತಿಯೊಂದು ತಾಲೂಕು ಹಳ್ಳಿಗಳಲ್ಲಿ ರೈತರಿಗೆ ಕೇಳ್ದಾಗ ಇಲ್ಲ ಸಾಕಪ್ಪ ಸಾಕು ಇವರು ಸಭಾಸ ಬೇಡ ಎಲ್ಲ ಪಕ್ಷದವ್ರು ಹಣೆ ಮನ ನೋಡ್ದಂಗೆ ಬರಲಿ ಮೊದಲು ಚುನಾವಣೆ ತಿಳ್ಕೊಂಡು ಈ ರೀತಿಯಾಗಿ ರೈತರು ಒಂದು ಮನಸ್ಸಿನ ಬರ್ತಾ ಇದ್ದಾವೆ ಅವರಿಗೆ ಅಂತಹ ತರಬಡದಲ್ಲಿ ಸರ್ಕಾರ ಮಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಲಿಲ್ಲ ವಿಶೇಷ ಅಧಿವೇಶನ ಕರೆದಿ ವಿಷಯ ಕುರಿತಲ್ಲಿ ವಿಶೇಷ ನಿರಾಕರಿಸುವ ಬಗ್ಗೆ ನಾವು ಚರ್ಚೆ ಮಾಡಿ ಸುದ್ದಿ ಕೊಡಿ ದುಡ್ಡು ಕೊಟ್ಟು ಕೆಲಸ ಚಾಲೂ ಮಾಡಬೇಕು ಎರಡು ಸಾವಿರದ ಐವತ್ತು ತನಕ ಅವಕಾಶ ಅದ ನ್ಯಾಯಾಧಿಕರಣ ತೀರ್ಪಿ ಪ್ರಕಾರ ಎರಡು ಸಾವಿರದ ಐವತ್ತರಲ್ಲಿ ಸಂಪೂರ್ಣ ನೀರಾವರಿಯನ್ನು ಬಳಕೆ ಮಾಡಿಕೂರ ಇಪ್ಪತ್ತೊಂಬತ್ತು ನೀರು ಬಿಲ್ಸಿದ್ರೆ ಒಟ್ಟು ನಮ್ಗೆ ಸಿ ನಮ್ಗೆ ಅದರಲ್ಲಿ ಪಡ್ಕೊಳ್ಳಿ ಸಾಧ್ಯ ಅಂದ್ರೆ ವಿಜಯಪುರದಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ ಹುಳಿ ಜಿಲ್ಲೆಗೆ ನೀರನ್ನು ಬಳಕಿಸಬೇಕು ಹೆಚ್ಚುವರಿ ಇಡೀ ವಿಜಯಪುರ ಜಿಲ್ಲೆ ಬಾಗಲಕೋಟೆ ವಿಜಯಪುರ ಸಮೃದ್ಧಿ ನಾಡಾಗ್ತದೆ ರೈತರು ಬದುಕ ಯಾಕೆ ಇವರು ಆಲೋಚನೆ ಮಾಡಲಿಕ್ಕೆ ತಯಾರಿಲ್ಲ ಸುಮ್ಮನೆ ಕೋಟಿ ಹೇಳಿ ಮಹಾರಾಷ್ಟ್ರದ ಕಡೆ ದೊಡ್ಡ ಮಾಡಿ ತೋರಿಸುವುದನ್ನು ನಿಲ್ಲಿಸಬೇಕಿಲ್ಲ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಮಹಾರಾಷ್ಟ್ರದವರು ಇಲ್ಲ ಆ ಬಟ್ಟಿರಿಂದ ನಮ್ಗೆ ಮಹಾಪುರ ಬಂದು ಸಾಂಗ್ಲಿ ಕೊಲ್ಲಾಪುರ ಇವು ಕೆಲವು ನಾಲ್ಕೈದು ಜಿಲ್ಲೆಗಳು ನಮಗೆ ನಮ್ಗೆ ಆಗಿದೆ ಹಳ್ಳಿ ಒಳಗ ಯಾವುದೇ ಕಾರಣಕ್ಕೂ ಐನೂರ ಇಪ್ಪತ್ನಾಲ್ಕು ನೀರು ಅಂತ ಅಕೊಂಡು ಹೇಳಿ ಕ್ಯಾಬ್ ಆ ಭಾಗದ ರೈತರನ್ನು ಮುಂದೆ ಎತ್ತಿ ಕಟ್ಟಿ ಅಲ್ಲಿ ಸಚಿವರೇ ಹೋರಾಟ ಕೇಳಿದರು ಅವರಿಂದ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ತಮ್ಮದೇ ಸರ್ಕಾರದಲ್ಲಿ ಪ್ರಧಾನ ಕಾರ್ಯಸೈತ ಆಗಿರ್ತಕ್ಕಂಥ ಈಗ ಆಗಿರೋ ನಂದಕುಮಾರ್ ವಡನರೇ ಎತ್ತಿಕ್ಕೊಂಡು ಅವರು ಅಧ್ಯಯನ ಕಳಿಸಿದರು ಆಲಮಟ್ಟಿ ವ್ಯಾಪ್ತಿಗಳಿಗೆ ಹೋಗಿ ನೀವು ಅದನ್ನು ಅಧ್ಯಯನ ಮಾಡಿ ವರದಿ ಕೊಡ್ರಿ ಆ ಮಟ್ಟಿ ಹಿಂದಿರ ಮಾತು ಬಂತು ಅಥವಾ ಏನು ಬೇರೆ ಕಾರಣ ವರದಿ ಕಳಿಸ್ತಾ ಇಲ್ಲಿ ಅಧ್ಯಯನ ಕಳಿಸಿದಾಗ ಅವರು ಸಂಪೂರ್ಣ ಅಧ್ಯಯನ ಮಾಡಿ ಅವರಿಗೆ ಮನವರಿಕೆ ಆದ ನಂತರ ಸ್ಪಷ್ಟವಾದಂಥ ವರದಿಯನ್ನು ಮಹಾರಾಷ್ಟ್ರ ಸರ್ಕಾರಕ್ಕೆ ಅವರದೇ ಒಬ್ಬ ಅಧಿಕಾರಿ ಕೊಟ್ಟು ಕಳಿಸಿದ್ರು ಆ ಮಟ್ಟಿ ಹಿಂದಿರ ಇದು ಯಾವುದೇ ಕಾರಣಕ್ಕೂ ಇದು ಇಲ್ಲಿ ಮಹಾರಾಷ್ಟ್ರದಲ್ಲಿ ಸಮಸ್ಯೆ ಸ್ಪಷ್ಟವಾದಂಥ ವರದಿಯನ್ನ ಕೊಟ್ಟಿದ್ದಾರೆ ಆ ವರದಿಯನ್ನು ಕೊಟ್ಟರು ಸಹಿತ ಅದನ್ನು ಗಂಡಿಗೆ ತೆಗೆದುಕೊಳ್ಳದೆ ಅನಾವಶ್ಯಕವಾಗಿ ನಮ್ಮ ರೈತರ ಹಾಳು ಸರ್ಕಾರ ಇದನ್ನು ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು ಕರ್ನಾಟಕ ಸರ್ಕಾರನು ಕಳಿಸ್ರಿ ನೀರಾವರಿ ತಜ್ಞರು ಕರೆಸ್ರಿ ಕರೆಸಿದ್ರ ಬಗ್ಗೆ ಒಂದು ಅಂತಿಮವಾದಂತಹ ಒಂದು ನಿಲುವು ತರಬೇಕು ಅದನ್ನು ಬಿಟ್ಟು ಅಂತ ಬ್ರೆ ಕೇವಲ ರಾಜಕಾರಣ ಮಾಡೋದು ಕಾರಣ ಮಾಡ ಒಂದೇ ನನಗೆ ಅನಿಸ್ತಾ ಇದೆ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಗಿದ್ದ ಅಧಿಕಾರ ಸರ್ಕಾರ ಕೇಂದ್ರದಲ್ಲಿ ಬಿ ಜೆ ಪಿ ಅಲ್ಲ ನಾವಿದನ್ನು ಅನುಷ್ಠಾನಕ್ಕೆ ತಂದು ಕಾಮಗಾರಿ ಪೂರ್ಣಗೊಳಿಸಿ ಸಮಗ್ರ ನೀರಾವರಿ ಮಾಡಿದ್ರೆ ಕ್ರೆಡಿಟ್ ಹೋಗ್ತೈತಿ ನಮಗೆ ನಾಳೆ ತೊಂದರೆ ಆಗ್ತದೆ ಚುನಾವಣೆ ಸಂದರ್ಭದಲ್ಲಿ ಏನೋ ಒಂದು ಇವತ್ತು ಯಾವ ಪಕ್ಷ ನಿಮ್ಮ ಅಧಿಕಾರ ಹಾಳಾಗೋದಿರಿ ಅಂತ ರೈತರು ಬದುಕು ನೋಡಬೇಕು ಎಲ್ಲ ಕಳ್ಕೊಂಡವರು ತ್ಯಾಗ ಮಾಡಿದ್ರು ಬೀದಿ ಬಂದವರು ರೈತ ಬದುಕನ್ನು ನೋಡಲಿಕ್ಕೆ ನಮ್ಮ ಪಕ್ಷ ಅಧಿಕಾರ ಮುಖ್ಯ ಈ ರೀತಿಯಲ್ಲಿ ಕೇಂದ್ರ ಸರ್ಕಾರ ಅಧಿಸೂಚನೆ ನಡೆಸಬೇಕು ಇವತ್ತು ಹದಿನೈದು ವರ್ಷ ಹದಿನೈದು ವರ್ಷ ಆದರೂ ಸಹಿತ ಇವತ್ತು ನ್ಯಾಯಾಧಿಕರಣ ತೀರ್ಪು ಹೊರಗೆ ಹೋಗಲು ಅಂತದ್ದು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ಮತ್ತೆ ಇವ್ರು ಇವ್ರು ಯಾಕೆ ಅಧಿಕಾರ ಕೊಡಬೇಕು ಅಧಿಕಾರ ನಡೆಸೋದ್ರ ಕೆಲಸ ಇಲ್ಲ ರಾಜ್ಯ ಸರ್ಕಾರ ಮತ್ತೊಮ್ಮೆ ಒಂದು ನಿಯಮ ತೆಗೆದುಕೊಂಡು ಹೋಗುವಂತೆ ಕೆಲಸ ಮಾಡೋದು ಜನಸಂಪನ್ಮೂಲ ಸಚಿವರು ಅಧಿಕಾರಿಗಳು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿ ಹೋಗಿ ಇಲ್ಲಿ ವಸ್ತು ಸ್ಥಿತಿಯನ್ನ ಮನವರಿಕೆ ಮಾಡುವಂತ ಕೆಲಸ ಮೋದಿಯವರಿಗೆ ಮಾಡಿಸಿ ಮಹಾರಾಷ್ಟ್ರ ಸರ್ಕಾರವನ್ನು ಆಂಧ್ರ ತೆಲಂಗಾಣ ಕರೆಸಿ ಮನವರಿಕೆ ಮಾಡಿ ಅಂತಿಮ ಒಂದು ಕೊಡುವಂತ ಕೆಲಸ ಮಾಡಿದಾಗ ಮಾತ್ರ ಇದು ನಮ್ಮ ಸಮಸ್ಯೆ ಬೇಗ

ಅವಾಗ ಸ್ಪಷ್ಟವಾದಂತ ತೀರ್ಪು ಅವರು ಇಲ್ಲ ಈಗಾಗಲೇ ಆಂಧ್ರ ಪ್ರದೇಶಕ್ಕೆ ಏನು ಕೊಡಬೇಕಾಗಿತ್ತು ಹಂಚಿಕೆ ಮಾಡಿದ್ದೇವೆ ಕರ್ನಾಟಕ ಇಷ್ಟು ಮಹಾರಾಷ್ಟ್ರಷ್ಟು ಆಂಧ್ರಕ್ಕೆ ಹೆಚ್ಚಿಗೆ ಮಾಡಿದ್ದೇವೆ ನೀವು ನಂತರದಲ್ಲಿ ಬೇರೆ ರಾಜ್ಯ ಪಡ್ಕೊಂಡು ನಂತರ ಅದು ನಿಮ್ಮನ್ನು ಅದಕ್ಕೆ ಪಾಲು ಕೇಳುತ್ತೆ ಕರ್ನಾಟಕ ಆದರೂ ಕೂಡ ಅವರು ಕಿರಿಕಿರಿ ಮಾಡುತ್ತಾರೆ ಇಷ್ಟೆಲ್ಲ ಕಿರಿಕಿರಿ ಇದ್ರೂ ಸಹಿತ ಜನಪ್ರತಿನಿಧಿಗಳು ಒಂದು ಗಂಭೀರವಾಗಿ ಆಲೋಚನೆ ಮಾಡಿ ಇದೊಂದು ಕೊನೆಯದಕ್ಕಂಥ ಹಾಡಬೇಕಾಗಿತ್ತು ಇದೆ ತಾವು ಮಣ್ಣು ತನ ಮುಂದುವರೆಸಿದ್ದೆ ಆದರೆ ಉಗ್ರವಾದಂಥ ಚಳುವಳಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಲಕ್ಷಾಂತರ ರೈತರು ಸರ್ಕಾರಿ ಹೆಚ್ಚಳದಲ್ಲಿ ನಮಗೂ ಸಾಕಾಗಿದೆ ಕಾಲ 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 ಸಾಕಾಗಿದೆ ಎಲ್ಲಿವರೆಗೂ ದಾರಿಗೆ ಬರ್ತಾರೆ ನೋಡಿದೆವು ಇನ್ನೂ ದಾರಿ ಬರಲಿಕ್ಕೆ ಇನ್ನು ಮುಂದಿನ ದಿನ ನಾವು ಇಡೀ ರೈತರನ್ನ ಎಪ್ಪಿಸಿ ಹೋರಾಟ ಮಾಡಬೇಕಾಗ್ತದೆ ಎಲ್ಲೆಲ್ಲಿ ಎಮ್ ಎಲ್ ಎರವಾಗಿ ಮುಂದೆ ಸೇಜ್ ಬೆಳಗಿಲ್ಲ ಅಂತ ಒಂದು ಪರಿಸ್ಥಿತಿ ಏನೋ ತಿಳ್ಕೊಂಡಿದಾರೆ ರೈತರ ಬುದ್ಧಿ ಇಲ್ಲ ಅವ್ರಿಗೆ ಗೊತ್ತಾಗಲಿಲ್ಲ ಏನೋ ಹೇಳ್ಕೊಡ್ತಾರೆ ಅದೇ ಕಾರಣಕ್ಕೆ ಆಕ್ರೂ ಆಕ್ರಿ ರೈತರು ಇದ್ರೆ ಈ ದೇಶ

ಕಳೆದುಕೊಳ್ತಕ್ಕಂಥ ಮನೆ ಅವುಗಳಿಗೆ ಪುನರ್ವಸತಿ ಪುನರ್ ನಿರ್ಮಾಣ ಕಲ್ಪಿಸಲಿಕ್ಕೆ ಅಗತ್ಯ ಇರತಕ್ಕಂಥ ಅನುದಾನವನ್ನು ಕೂಡಲೇ ಸರ್ಕಾರ ಬಿಡುಗಡೆ ಮಾಡಬೇಕು ಒಂದು ವೇಳೆ ಈ ರಾಜ್ಯ ಸರ್ಕಾರಕ್ಕ ಆ ಶಕ್ತಿ ಇದೆ ಕೇಂದ್ರಕ್ಕೆ ಮನವಿ ಮಾಡಿಕೊಂಡು ಇದನ್ನ ರಾಷ್ಟ್ರೀಯ ಯೋಜನೆ ಘೋಷಣೆ ಮಾಡಿ ಕೊಡುವಂತ ಕೆಲಸ ಮಾಡಬೇಕು ಮೋದಿಜಿ ಅವರ ಬಹಳ ಮುಂದೂರು ಜೀವಿಸುವ

ಕರ್ನಾಟಕ ಏನು ದೇಶ ಬಿಟ್ಟಿದ್ರು ಪಾಕಿಸ್ತಾನದ ಇದ್ರ ಬಗ್ಗೆ ಹೇಗಿದ್ರು ಒಂದೇ ತೋರಿಸಿ ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಕೇಂದ್ರದಲ್ಲಿ ಒತ್ತಡ ತಂದು ನಿಮಗೊಂದೇಳಿ ಎಷ್ಟು ದೊಡ್ಡ ಮೊತ್ತದ ಆಗಲಿಲ್ಲ ಅಂತಂದ್ರೆ ರಾಷ್ಟ್ರೀಯ ಯೋಜನೆಗೆ ತಾವು ಮತ್ತೆ ತರುವಂತ ಕೆಲಸ ಮಾಡಿ ಈ ಕಾಮಗಾರಿಗೆ ಚಾಲನೆ ಕೊಡಲಿಕ್ಕೆ ನ್ಯಾಯಾಲಯಗಳು ನ್ಯಾಯಾಲಯವರ ತೀರ್ಪಿನಂತೆ ಗೆಜೆಟ್ನ ಅಧಿಸೂಚನೆ ಮಾಡಿಸಿಕತಕ್ಕಂಥದ್ದು ಮತ್ತೆ ತರುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಇಲ್ಲೇ ಅಂತ ಮುಂದಿನ ದಿನ ಬಹಳ ಗಂಭೀರವಾದಂಥದ್ದು ಬರ್ತದ ಇಡೀ ಎಲ್ಲ ನಾಡಿನ ಜನತೆ ನಾಡಿನ ಮೊಟ್ಟಾಂಶ ಕೂಡ ನಾವಂತ ಕರೆ ಕೊಡ್ತಾ ಇದ್ದೇವೆ ರೈತರ ಒಂದು ಪರಿಕೆಸಿ ರೈತರ ಉಳಿವಿಗಾಗಿ ಸಮಗ್ರ ನೀರಾವರಿ ಆಗಬೇಕು ಆ ನಿಟ್ಟಿನಲ್ಲಿ ಎಲ್ಲ ಮಹಾಧೀಶರು ಕೂಡ ಈ ಒಂದು ರೈತರ ಬೆನ್ನಲ್ಲ ನಿಂತು ನಿಂತು ಹೋರಾಟ ಹೋರಾಟಕ್ಕೆ ಆಗಮಿಸಬೇಕಂತ ತಿಳ್ಕೊಂಡು ನಾನು ಅವರು ಕೂಡ ಮಾಧ್ಯಮದ ಮುಖಾಂತರ ಮಾನ್ಯ ಪೂಜೆ ನಾನು ಮನವಿಯನ್ನ ಮಾಡಿಕೊಂಡೇನೆ ಒಂದು ವೇಳೆ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸದೆ ಇದ್ರೆ ಆಮ್ ಸಹ ಜಿಲ್ಲೆಯ ಪ್ರತಿಯೊಂದು ತಾಲೂಕು yeah